ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ನಾವು ಟೋಕಿಯೋದಿಂದ ಒಸಾಕಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಉಳಿತಿರುವಂಥ ಹೋಟೆಲ್ ರೂಮ್ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ ಅಂತೇಳಿ. ತುಂಬಾ ಚೆನ್ನಾಗಿದೆ ಮಾತ್ರ, ತುಂಬ ಸ್ಪೇಷಿಯಸ್ ಆಗಿದೆ. ಯೂನಿವರ್ಸಲ್ ಸ್ಟುಡಿಯೋ ನಾಳೆಗಿದೆ ಅದ.
ಸಂಜೆ ಅಲ್ಲಿ ವಾಕ್ ಮಾಡೋ ರಾತ್ರಿ ಹೊತ್ತಿಲ್ಲಿ
Twenty four ಟ್ವೆಂಟಿ ಫೋರ್ ಇನ್ನು ಎರಡು ದಿನ ವೇಟ್.
ಶಾಲೆ ಮಕ್ಕಳೆಲ್ಲ ಕರ್ಕೊಂಡು. ಇದು ನಮ್ಮ ಹೋಟೆಲ್ ಪಾರ್ಕ್ ಫ್ರಂಟ್. ಯಾರು ಇಲ್ಲೇ ಇಲ್ಲ ಇಲ್ಲಿ. ಮೇಲೋಗ
ಫಿಟ್ನೆಸ್ ರೂಮ್ ಇದ್ದು.
ರೆಸ್ಟೋರೆಂಟ್ ಇದ್ದು.
ವಾವ್.
ಇಪ್ಪತ್ತೆಂಟು ಫ್ಲೋರ್ ಇದ್ದು.
ಭರ್ಜರಿ ಹೋಟೆಲ್. ಇಲ್ಲಿ ವೇಟ್ ಮಾಡಲಿಕ್ಕೆ ಕೂತ್ಕೊಳ್ಳೋದಕ್ಕೆ ಹೇಳಿದ್ದಾರೆ. ಇಲ್ಲಿ ರಿಸೆಪ್ಷನ್ ಏರಿಯಾನೇ ಸ್ವಲ್ಪ ನೋಡೋಕ್ಕಿಲ್ಲ.
ಹ್ಞೂ.
ಮಿನಿಟ್ ಮೇಡ್ ಆರೆಂಜ್ ಇದ್ದು, Minute Maid orange, Minute Maid orange soda ಇದ್ದು, ಗ್ರೀನ್ ಟೀ ಇದ್ದು, ಓಲಾಂಗ್ ಟೀ ಇದ್ದು, ಓಲಾಂಗ್ ಟೀ ಇದ್ದು.
ಹ್ಞೂ ಚಪ್ಪೆ ಆದರೆ
ನಾನು ಮಾಡೋ ರಾಶಿ ಬೇಡಕ್ಕಂಗೆ.
ನಂಗೆ ಸಾಕು.
No.
No gelatin.
Just no.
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 ಹಾಂ,
Sesame?
Yes, yes.
Okay.
That's okay?
Yeah. Like that's okay.
Cashew nuts okay.
Okay.
Yeah.
ಹಾಂ, Almonds okay.
Almond.
That's okay.
Yeah. Almond.
Walnut, peanut okay.
Okay.
Only these products only.
Okay.
Daily products okay, daily product.
Yeah.
ನಾವು ಇಲ್ಲಿ ಏನು ತಿಂತೀವಿ ತಿನ್ನೋದಿಲ್ಲ ಅನ್ನೋದನ್ನೆಲ್ಲ ಕೇಳ್ತಾ ಇದ್ದಾರೆ ಫುಡ್ ಕೊಡೋದಕ್ಕೆ ಅಂತೇಳಿ. ಹಾಗೆ ಇಲ್ಲಿ ಅಡುಗೆ ಮಾಡೋರನ್ನು ಕೂಡ ಕರೆಸಿದ್ದಾರೆ, ಯಾಕೆಂದರೆ ಅವರು ಯಾವ ಆಯಿಲ್ ಹಾಕ್ತಾರೆ ಅಡುಗೆ ಮಾಡೋದಕ್ಕೆ ಅಂತ ಕೇಳೋದಕ್ಕೆ. ನಾವು ಫಿಶ್ ಆಯಿಲ್ ಎಲ್ಲ ಬೇಡ ಅಂತ ಹೇಳಿದ್ದಕ್ಕೆ ಅವರು ಕರೆದು ಕೇಳ್ತಾ ಇದ್ದಾರೆ. ಎಂಥದ್ದು?
ಬೇಕೆ ಇಷ್ಟು ಬೇಕೆಲ್ಲ.
ಹಾಂ, ಚಪ್ಪಲಿಗಳೆಲ್ಲ ರೂಮಲ್ಲಿ ಇಡೋದು. ರೂಮ್ ನಂಬರ್ ಎಷ್ಟು ವರ್ಷಿ?
Hundred and twenty three.
One thousand
ಇದು ಇದು
Thousand twenty three ಆಗಿದೆ.
ಹಾಂ, ತೌಸಂಡ್ ಟ್ವೆಂಟಿ ತ್ರೀ, ಹಂಡ್ರೆಡ್ ಅನ್ನಲ್ಲ.
ಇದು ತೌಸಂಡ್ ಟ್ವೆಂಟಿ ಫೋರ್.
ಇಲ್ಲಿ ಹತ್ರದಲ್ಲಿ ರೈನ್ I mean train ಸ್ಟೇಷನಲ್ಲಿ ಕೇಳ್ಕೊಂಡು.
ಇದು ಟ್ರೈನ್ ಸ್ಟೇಷನ್ ಟ್ರೈನಿಗೆ ಹೋಗ್ದಾ?
ಇವಾಗ ನೆಕ್ಸ್ಟ್ ಇದಕ್ಕೆ ಹೋಗ್ಲೆ Osaka castle park.
ಹ್ಞೂ, ಅಷ್ಟು ಹೊಟ್ಟೆ ತುಂಬಿಸ್ಕೊಂಬ.
ಇಲ್ಲಿ ಕಾರ್ಡ್ ಕೊಟ್ಟಿದ್ದು ನಂಬರ್
ಇದು ಕಾರು
ನಂಬರ್ ಅಲ್ಲ ಅಲ್ಲ.
ಕಾರು.
ಇದೆಂತ?
J R Yamu.
ಇಲ್ಲ, ಆಫೀಸಲ್ಲಿ ಮುಚ್ಚಳ ಕಲೆಕ್ಟ್ ಮಾಡುದು ಅಂತ
ಹೋಟೆಲ್ ರೂಮ್ ನೋಡೋಣ ಬನ್ನಿ ಯಾವ ಥರ ಇದೆ ಅಂತೇಳಿ ಜಪಾನಲ್ಲಿ.
ಓ ವಾವ್,
ಓ, ಚೆಂದ ಚೆಂದ ಚಪ್ಪಲಿಗಳು. ಅದು ಅಲ್ಲಿ ಕೊಟ್ಟಿದ್ವಲ್ಲ ಎಲ್ಲ ಓಡಾಡೋಲೆ.
ಅಲ್ಲಿ ಕೊಟ್ಟಿದ್ದಿಲ್ಲ ಅದೇ ಥರ ಮಸ್ತಿದೆ.
ಓಪನ್ ಮಾಡಿದ್ರೆ ಟಾಯ್ಲೆಟ್ ಇದು. ಲೈಟ್.
ಟಡಾನ್, ಜಪಾನ್ ಟಾಯ್ಲೆಟ್. ಇಲ್ಲೂ ಸೇಮ್ ಫೀಚರ್ಸ್ ಇದ್ದು ಇಲ್ಲೂ.
ಈ ಟಾಯ್ ಟಾಯ್ಲೆಟ್ ಮಾತ್ರ ಮಸ್ತ್ ಇದೆ ಇಲ್ಲಿ, ಡಿಫ್ರೆಂಟ್ ಆಗಿದೆ.
ಇಲ್ಲಿ ಅಂತ
ಅದು ಮಿರರ್, ಅದು ಮಿರರ್.
ವಿಂಡೋ ಅಷ್ಟೇ, ಮಿರರ್. ಇಲ್ಲಿ ನೋಡಿ, ಇಲ್ಲಿ ಎಂಥದ್ದು ಯೂಸ್ಡ್ ಬ್ಯಾಗೆಲ್ಲ ಇದ್ರಲ್ಲಿ ಹಾಕೋದು. ಇಲ್ಲಿ ಒಂದು ಫ್ರಿಜ್ ಇದೆ.
ಫ್ರಿಜ್ಜಲ್ಲಿ ಏನಿದೆ?
ಚಿಕ್ಕದು ಚಿಕ್ಕ ಫ್ರಿಜ್, ಖಾಲಿ ಖಾಲಿ.
ಫ್ರಿಜ್ಜಲ್ಲಿ ಏನೂ ಇಲ್ಲ. ಆಮೇಲೆ ಕೆಳಗೊಂದು ಲಾಕರ್ ಇದೆ.
ಲಾಕರ್.
ಆಮೇಲೆ ಮೇಲೊಂದು ಡೆಸ್ಕ್ ಇದ್ದು, ಇಲ್ಲಿ ಈ ಥರ ಆರ್ಡ್ರ್ ಗೀಡ್ರ್ ಕೊಡಲ್ಲ.
ಇದು
ಇಲ್ಲಿ ಮೆನ್ಯೂ ಇದ್ದು. ಆ್ಯಂಡ್ ಇಲ್ಲೊಂದು ಲೈಟ್ ಹಾಕೋಣ. ಇದು ವಾವ್, ಓ ಈ ಗ್ಲಾಸ್ ನೋಡಿ ಸಾಕದು.
ಬಾತ್ರೂಮು. ಇಲ್ಲಿ ಒಂದು ಸ್ಪೆಷಲ್ ಅಂದ್ರೆ ಬಾತ್ರೂಮೇ ಬೇರೆ ಟಾಯ್ಲೆಟೇ ಬೇರೆ ಇರ್ತಿದ್ದು. ಅದು ನಂಗೆ ರಾಶಿ ಖುಷಿ ವಿಷಯ ಇದು.
ಹ್ಞೂ
ಸಪ್ರೇಟ್ ಸಪ್ರೇಟ್ ಇರ್ತದೆ. ಒಂದು ಬಾತ್ ಟಬ್ ಇದೆ.
ಎಸ್, ಇಲ್ಲಿ ಬಾತ್ ಟಬ್ ಇದೆ.
ಅಲ್ಲಿ ನೋಡು, ಸ್ನಾನ ಮಾಡಲಿ ಆ ಥರದ್ದು ಇಟ್ಟಿರ್ತ ಇಲ್ಲಿ ಎಲ್ಲ ಕಡೆನೂ ಇಟ್ಟಿರ್ತ.
ಹಾಂ ಹೌದು, ಟೂತ್ ಬ್ರಷ್, ಅನಂತರ ಬಾಡಿ ಟವೆಲ್, ಕಾಟನ್ ಸೆಟ್ ತಲೆಗೆ ಹಾಕೊಳ್ಳೋದು, ಹೇರ್ ಬ್ರಷ್ ಎಲ್ಲದೂ ಇದೆ ಇಲ್ಲೇ. ಇಲ್ಲಿ ಟವೆಲ್ ಎಲ್ಲ ಇದೆ ಆ್ಯಂಡ್ ಹೇರ್ ಡ್ರೈಯರ್ ಇದೆ. ಇಲ್ಲಿ ಸ್ಟೂಲ್ ಇದೆ, ಅವರು ಸಣ್ಣ ಮಕ್ಕಳು ಇದ್ರೆ ಹೇಳಿ.
ಹ್ಮ್ ತೊಳೆಯೋದು ಹಾಕುಲೇನೋ ಒಂದು ಬಾಸ್ಕೆಟ್ ಇಟ್ಟಿದ್ದ.
ಹ್ಞೂ ಇಲ್ಲೊಂದು ಕೂತ್ಕೊಳ್ಳೋದಿದೆ. ಇದು ನಂಗೆ ಇಷ್ಟ ಆಯ್ತು. ಇದು ಬರ್ತಿದ್ದಂಗೆ ನೋಡಿದೆ, ಕೂತ್ಕೊಳ್ಳೋಕೆ ಒಂಥರ ಡೆಸ್ಕ್ ಥರ ಇಟ್ಕೊಳ್ಳೋಕ್ಕೂ. ಇಲ್ಲಿ T V.
ಟಿವಿ. Hotel room ಮಾತ್ರ ಮಸ್ತ್.
ಅರ್ಷಿ ಇಲ್ಲ ಹಂಗಕ್ಕೆ ಇಬ್ಬರಿಗೂ ಸಪ್ರೇಟ್ ಸಪ್ರೇಟ್ ಬೆಡ್.
ಎಲ್ಲರಿಗೂ ಸಪ್ರೇಟ್ ವೆರೈಟಿ.
ಹ್ಞೂ
ಮತ್ತೆಲ್ಲರಿಗೂ ನನ್ನ ಡ್ರೆಸ್ ಇಟ್ಟಿದ್ದು.
ಎಲ್ಲರಿಗೂ ಬೆಡ್ ಮೇಲೆ ಒಂದೊಂದು ಡ್ರೆಸ್ ಇಟ್ಟಿದ್ದಾರೆ. ಅಲ್ಲೂ ಕೊಟ್ಟಿದ್ರು ಡ್ರೆಸ್ಸು. ಇಲ್ಲಿ ಎಲ್ಲರ ಬೆಡ್ ಮೇಲೆ ಒಂದೊಂದು ಡ್ರೆಸ್ ಇಟ್ಟಿದ್ದು.
ಇದು ಬೇರೆ ಥರ. ಅಲ್ಲ, ಕ್ಲಾಕ್ ಇದು ಅಲ್ಲಿ.
ಇಲ್ಲೊಂದು ಸೋಫಾ, ಒಂದು ಟಿಪಾಯಿ ಮತ್ತೆ ಸೋಫಾ.
ಅಲಾರ್ಮ್ ಇಟ್ಕೊಂಬ ಮೋಸ್ಟ್ಲಿ. ನೈಟ್ ಪ್ಯಾನಲ್ ಎಲ್ಲ ಇದೆ ಇಲ್ಲಿ.
ಓ, ಇಲ್ಲೋಡು ಸಖತ್ತಾಗಿದೆ ಹೊರಗಡೆ.
ನೈಟ್ ಪ್ಯಾನಲ್ಲು, ಎಂಟ್ರೆನ್ಸಿಗೆ ಲೈಟ್ ಇದ್ದು. ಲಾಕ ಇಲ್ಲಿ, ಇಲ್ಲಿ ಲೈಟ್.
ಓಹೋ, ಸಿಟಿ ಫುಡ್ ಇತ್ತಲ್ಲ ಮುಂದ್ಗಡೆನೆಯ.
ಹೊರಗಡೆ
ಇಲ್ಲಿ ನೋಡು, ಬೆಡ್ಡಿಗೆ ಲೈಟು.
ಓ,
ಆ್ಯಂಡ್ ಇದು ರೂಮ್ ಇದು.
ಕಲರ್ ನೋಡಿಲ್ಲೆಲ್ಲ
ಚೆನ್ನಾಗಿಲ್ಲ, ಬ್ರಿಕ್ ಥರ ಕಾಣಂಗೆ ಮಾಡಿದ್ದು. ಅದು ಬ್ರಿಕ್ ಏನ ಅಥವಾ
ಪೇಂಟ್ ಅಲ್ಲಿ ಪೇಂಟ್ ಆಗಿರೋ ಪೇಂಟ್.
ಪೇಂಟ್ ಪೇಂಟ್ ಅಲ್ಲಿ ಇಲ್ಲೊಂದು ಕೂತ್ಕೊಳ್ಳೋ ಜಾಗ. ಇಲ್ಲಿ ನೋಡಿ, ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಯೂನಿವರ್ಸಲ್ ಸ್ಟುಡಿಯೋ ಎಲ್ಲ ಕಾಣಿಸುತ್ತೆ. ಎಲ್ಲ ಇವತ್ತು ಮಕ್ಕಳನ್ನ ಎಕ್ಸ್ಕರ್ಷನಿಗೆ ಕರ್ಕೊಂಡ್ಬಂದಿದ್ದಾರೆ. ಮಂಡೇ ಮತ್ತು ಟ್ಯೂಸ್ಡೇಸ್ ಇಲ್ಲಿ ಸ್ವಲ್ಪ ಬ್ಯುಸಿ ಇರುತ್ತೆ. ಎಲ್ಲ ಜಪಾನಿ ಸ್ಕೂಲ್ ಮಕ್ಕಳೆಲ್ಲ ಬರ್ತಾರೆ ಎಕ್ಸ್ಕರ್ಷನಿಗೋಸ್ಕರ.
ಇಲ್ಲಿ ಬಾತ್ರೂಮಿಗೆ ಮಾತ್ರ ಈ ಥರ ಟೈಲ್ಸು ಈಗೆಲ್ಲ ಹಾಕೋದು. ಮತ್ತೆಲ್ಲ ಕಡೆ ನೋಡಿ ಈ ಥರ ವುಡ್ ಇರುತ್ತೆ ಇಲ್ಲಿ. ಇಲ್ಲೆಲ್ಲ ನೋಡಿ ನೆಲದಲ್ಲಿ ವುಡ್ಡೇ ಹಾಕಿರ್ತಾರೆ ಅವರು. ಬಿಲ್ಡಿಂಗು ಅಷ್ಟೇ ಎಲ್ಲ ವುಡ್ಡೇ ಇರೋದು. ಈ ಥರ ಎಲ್ಲ ಇಲ್ಲಿ ಚಳಿ ಆಗಿರೋದ್ರಿಂದ ಈ ಥರ ವುಡ್ ಹಾಕ್ತಾರೆ ಅಂತ ಅನ್ಸತ್ತೆ, ಗೊತ್ತಿಲ್ಲ. ಫಾರಿನ್ ಕಂಟ್ರಿಲೆಲ್ಲ ಚಳಿ ಇರೋ ಕಡೆ ಜಾಸ್ತಿ ಎಲ್ಲ ಕಡೆ ವುಡ್ ಇರುತ್ತೆ. ನಮ್ಮ ಕಡೆ ಎಲ್ಲ ಈ ಥರ ಆದರೆ ಮೇಂಟೈನ್ ಮಾಡೋಕ್ಕೆ ಆಗಲ್ಲ. ಹಾಗೆ ಆ ಕಡೆ ಎಲ್ಲ ನೋಡಿ ಕಾರ್ಪೆಟ್ ಹಾಕ್ಬಿಡ್ತಾರೆ. ಕೆಳಗಡೆ ಎಲ್ಲ ಈ ಥರ ವುಡ್ ಮತ್ತೆ ಕಾರ್ಪೆಟ್ ಎಲ್ಲ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ಒಳ್ಳೆ ಬೆಚ್ಚ ಬೆಚ್ಚಗೆ ಅನ್ಸುತ್ತೆ. ಒಳಗೆ ರೂಮ್ ಎಲ್ಲ ಆರಾಮಾಗಿ ಬೆಚ್ಚ ಬೆಚ್ಚಗಾಗಿರುತ್ತೆ, ಹೊರಗಡೆ ಚಳಿ ಇದ್ರೂ ಕೂಡ. ಇವಾಗ ನಾವು ಉಳಿದಿರುವಂಥ ಹೋಟೆಲ್ ಎದುರುಗಡೆನೆ ಯೂನಿವರ್ಸಲ್ ಸ್ಟುಡಿಯೋ ಇದೆ.
Universal Studios.
ಮಕ್ಕಳಿಗಂತೂ ಆಟ ಆಡೋದು ಅಂತಂದರೆ ಒಂಥರ ತುಂಬ ಖುಷಿ ಅಲ್ವಾ. ಇಲ್ಲಿ ತುಂಬಾ ಚೆನ್ನಾಗಿದೆ ಸುತ್ತಲೂ. ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಅಲ್ಲಿ
ಹೋಟೆಲ್ ರೂಮ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ತುಂಬಾ ಚೆನ್ನಾಗಿದೆ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.